ನಾಲ್ಕನೇ ತರಗತಿ ಕನ್ನಡ ಕಲಿಕಾ ಫಲ ನಾಲ್ಕು. ಚಟುವಟಿಕೆ ಒಂದು, ಚಿತ್ರ ನೋಡಿ ಮಾತನಾಡು. ಚಿತ್ರ. ಮೇಲಿನ ಚಿತ್ರದ ಬಗ್ಗೆ ನಿನ್ನ ಸಹಪಾಠಿಗಳೊಂದಿಗೆ ಗುಂಪಿನಲ್ಲಿ ಕುಳಿತು ಚರ್ಚಿಸಿ ಹೇಳು. ಪ್ರಶ್ನೆ: ಮೇಲಿನ ಚಿತ್ರಕ್ಕೊಂದು ಹೆಸರಿಡುವುದಾದರೆ ಏನೆಂದು ಇಡಬಹುದು? ನಿನ್ನ ಕುಟುಂಬದವರೊಂದಿಗೆ ಚರ್ಚಿಸಿ ಬರೆ. ಚಿತ್ರಕ್ಕೆ ಹೆಸರು ಕಾಡು ನಾಶ. ಚಿತ್ರಕ್ಕೆ ನೀನು ಮೇಲಿನಂತೆ ಏಕೆ ಹೆಸರಿಟ್ಟೆ ಎಂಬುದನ್ನು ಶಿಕ್ಷಕರ ಬಳಿ ಹೇಳು. ಏಕೆಂದರೆ ಕಾಡು ನಾಶದಿಂದ ಪ್ರಾಣಿಗಳೆಲ್ಲ ಪಟ್ಟಣಕ್ಕೆ ಬಂದಿವೆ. ಚಟುವಟಿಕೆ ಎರಡು, ನಾಟಕ ಆಲಿಸಿ ಚರ್ಚಿಸೋಣ. ಶಿಕ್ಷಕರು ಕೇಳಿಸಿದ ನಾಟಕವನ್ನು ಆಲಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪ್ರಶ್ನೆ: ಏಕಲವ್ಯ ಬಿಲ್ವಿದ್ಯೆ ಕಲಿಯಲು ಬಯಸಿದ್ದು ಏಕೆ? ಏಕೆಂದರೆ ಜಿಂಕೆಗಳನ್ನು ರಕ್ಷಿಸಲು. ಪ್ರಶ್ನೆ ಎರಡು, ದ್ರೋಣಾಚಾರ್ಯರು ಏಕಲವ್ಯನಿಗೆ ಬಿಲ್ವಿದ್ಯೆ ಕಲಿಸಲು ಏಕೆ ಒಪ್ಪಲಿಲ್ಲ? ಏಕೆಂದರೆ ಅವನು ಕೀಳು ಜಾತಿಯವನೆಂದು. ಪ್ರಶ್ನೆ: ದ್ರೋಣಾಚಾರ್ಯರು ಏಕಲವ್ಯನಿಗೆ ಬಿಲ್ವಿದ್ಯೆ ಕಲಿಸಲು ಒಪ್ಪದಿದ್ದದ್ದು ಸರಿಯೇ? ನಿನ್ನ ಅನಿಸಿಕೆ ಹೇಳು. ತಪ್ಪು. ಗುರುವಾದವರು ಎಲ್ಲ ಮಕ್ಕಳನ್ನು ಸಮಾನಾಗಿ ಕಾಣಬೇಕು. ಚಟುವಟಿಕೆ ಮೂರು, ಚಿತ್ರ ಬಿಡಿಸೋಣ, ಹೆಸರು ನೀಡೋಣ. ನೀಡಲಾದ ಜಾಗದಲ್ಲಿ ನಿನ್ನಿಷ್ಟದ ಚಿತ್ರ ಬಿಡಿಸಿ ಅದಕ್ಕೊಂದು ಹೆಸರು ಕೊಡು. ನೀನು ಏಕೆ ಈ ಹೆಸರು ನೀಡಿದೆ ಎಂಬುದನ್ನು ನಿನ್ನ ಗೆಳೆಯರಿಗೆ ಹೇಳು. ಚಿತ್ರ. ಚಿತ್ರದ ಹೆಸರು ಮೊಲ. ಚಟುವಟಿಕೆ ನಾಲ್ಕು, ಚಿತ್ರ ಬರೆಯೋಣ, ಹೆಸರು ಇಡೋಣ. ನಿನಗೆ ಇಷ್ಟವಾದ ಯಾವುದಾದರೂ ಒಂದು ಪ್ರಾಣಿಯ ಚಿತ್ರ ಬರೆ. ಅದರ ಬಗ್ಗೆ ನಾಲ್ಕು ಸಾಲುಗಳನ್ನು ಸಹಪಾಠಿಯೊಂದಿಗೆ ಹೇಳು. ಹೇಳಿದ ಅಂಶಗಳನ್ನು ಕೊಟ್ಟಿರುವ ಜಾಗದಲ್ಲಿ ಬರೆದು ಅದಕ್ಕೊಂದು ಶೀರ್ಷಿಕೆ ಕೊಡು. ಚಿತ್ರ ನಾಯಿ. ಶೀರ್ಷಿಕೆ ನಿಯತ್ತಿನ ಪ್ರಾಣಿ. ನಾಯಿಯ ಬಗ್ಗೆ ನಾಲ್ಕು ಅಂಶಗಳು. ಮನೆಯನ್ನು ಕಳ್ಳರಿಂದ ಕಾಪಾಡಲು ಇತರೆ ಪ್ರಾಣಿಗಳು ಬರದಂತೆ ಎಚ್ಚರ ವಹಿಸುತ್ತವೆ. ತನ್ನ ತುಂಟ ತರಲೆ ಆಟಗಳಿಂದ ಮನೆಯವರ ಮನಸ್ಸನ್ನು ಆನಂದವಾಗಿಡುತ್ತದೆ. ಅಪರಿಚಿತರ ಆಗಮನವನ್ನು ಸಾರುತ್ತದೆ. ಪರಿಚಿತರಿಗೆ ಆತ್ಮೀಯ, ಅಪರಿಚಿತರಿಗೆ ಕಳ್ಳನಾಗಿ ವರ್ತಿಸುತ್ತದೆ. ಚಟುವಟಿಕೆ ಐದು, ಚಿತ್ರ ನೋಡೋಣ, ಪ್ರಶ್ನೆ ಕೇಳೋಣ. ಚಿತ್ರ. ಮೇಲಿನ ಚಿತ್ರವನ್ನು ಗಮನಿಸಿ ನಿನ್ನ ಸಹಪಾಠಿಯೊಂದಿಗೆ ಚರ್ಚಿಸು. ಈ ಚಿತ್ರದ ಬಗ್ಗೆ ಕೇಳಬಹುದಾದ ಪ್ರಶ್ನೆಗಳನ್ನು ಗುಂಪಿನಲ್ಲಿ ಚರ್ಚಿಸಿ ಬರೆ. ಪ್ರಶ್ನೆಗಳು: ಹುಡುಗ ಏನು ಮಾಡುತ್ತಿರುವನು? ಚಿತ್ರದಲ್ಲಿ ಎಷ್ಟು ಹಣ್ಣುಗಳಿವೆ? ರೈತ ಏನು ಯೋಚಿಸುತ್ತಿರುವನು? ರೈತನ ಕೈಯಲ್ಲಿ ಏನಿದೆ? ನೀವು ಗುಂಪಿನಲ್ಲಿ ಚರ್ಚಿಸಿ ಬರೆದ ಪ್ರಶ್ನೆಗಳನ್ನು ನಿಮ್ಮ ಎದುರಿನ ಗುಂಪಿನವರಿಗೆ ಕೇಳಿ ಉತ್ತರ ಪಡೆದುಕೋ. ಚಟುವಟಿಕೆ ಆರು, ಕ್ಷೇತ್ರ ಭೇಟಿ ಮಾಡೋಣ. ಗ್ರಾಮ ಪಂಚಾಯಿತಿಯ ಕಾರ್ಯಕ್ರಮಗಳ ಬಗ್ಗೆ ತಿಳಿಯಲು ಪ್ರಶ್ನೆಗಳನ್ನು ರಚಿಸು. ಪ್ರಶ್ನೆಗಳು: ಗ್ರಾಮದಲ್ಲಿ ಉದ್ಯೋಗ ಸೃಷ್ಟಿ ಮಾಡಲು ಯಾವ ಯೋಜನೆ ಹಮ್ಮಿಕೊಳ್ಳಲಾಗಿದೆ? ರೈತರಿಗೆ ಗ್ರಾಮ ಪಂಚಾಯಿತಿಯಿಂದ ಸಿಗುವ ಸೌಲಭ್ಯಗಳು ಯಾವುವು? ಹಿಂದುಳಿದ ವರ್ಗದವರಿಗೆ ಮನೆ ಕಟ್ಟಿಕೊಳ್ಳಲು ಎಷ್ಟು ಹಣಕಾಸಿನ ನೆರವು ದೊರೆಯುತ್ತದೆ? ಶಾಲಾ ಅಭಿವೃದ್ಧಿಗೆ ಕೈಗೊಂಡ ಕಾರ್ಯಕ್ರಮಗಳೇನು?
ಗ್ರಾಮ ಪಂಚಾಯಿತಿಯಲ್ಲಿ ನೀನು ಕೇಳಿ ತಿಳಿದ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡು. ಉದ್ಯೋಗ ಖಾತ್ರಿ ಯೋಜನೆ, ಪ್ರಧಾನಮಂತ್ರಿ ಆವಾಸ ಯೋಜನೆ, ಸ್ವಚ್ಛಮೇವ ಜಯತೆ. ಪಂಚಾಯಿತಿಯ ಅನುದಾನದಲ್ಲಿ ಶಾಲೆಯ ಕಾಂಪೌಂಡ್ ನಿರ್ಮಾಣ, ಕಟ್ಟಡಗಳ ದುರಸ್ತಿ, ಆಟದ ಮೈದಾನ, ಶೌಚಾಲಯಗಳ ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಗ್ರಾಮ ಪಂಚಾಯಿತಿಯ ಯಾವುದಾದರೊಂದು ಕಾರ್ಯಕ್ರಮದ ಬಗ್ಗೆ ನೀನು ಪಡೆದ ಮಾಹಿತಿಯನ್ನು ಹೇಳು. ಉದಾಹರಣೆಗೆ ಉದ್ಯೋಗ ಖಾತ್ರಿ ಯೋಜನೆ. ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಯೋಗ ಸೃಷ್ಟಿಸಲು ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೊಳಿಸುವುದು ಮತ್ತು ಉಸ್ತುವಾರಿ ಗ್ರಾಮೀಣಾಭಿವೃದ್ಧಿ ಆಯುಕ್ತಾಲಯದ ಜವಾಬ್ದಾರಿಯಾಗಿದೆ. ಕೂಲಿ ಉದ್ಯೋಗದ ಕಾಮಗಾರಿಗಳ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನ ನಿರ್ಮೂಲನೆಗಾಗಿ ಈ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಅಕುಶಲ ದೈಹಿಕ ಕೆಲಸ ಮಾಡಲು ಇಚ್ಛಿಸುವ ಗ್ರಾಮೀಣ ಪ್ರದೇಶದ ವಯಸ್ಕರಿಗೆ ಒಂದು ಆರ್ಥಿಕ ವರ್ಷದಲ್ಲಿ ಕನಿಷ್ಠ ನೂರು ದಿನಗಳ ಉದ್ಯೋಗಾವಕಾಶಗಳನ್ನು ಸ್ಥಳೀಯವಾಗಿ ನೀಡಿ ಬಡ ಜನರ ಬದುಕನ್ನು ಹಸನಾಗಿಸುವುದು ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಬಡ ಜನರನ್ನು ತೊಡಗಿಸಿಕೊಂಡು ಕೃಷಿ ಕಾರ್ಮಿಕರಿಗೆ ಕೂಲಿ ನೀಡುವ ಉದ್ಯೋಗ, ಆಹಾರ ಭದ್ರತೆ, ದೀರ್ಘಕಾಲ ಬಾಳಿಕೆ ಬರುವಂತಹ ಸ್ವತ್ತುಗಳ ನಿರ್ಮಾಣ ಮುಂತಾದ ಕಾರ್ಯಕ್ರಮಗಳನ್ನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೈಗೊಳ್ಳಲಾಗುತ್ತಿದೆ. ಚಟುವಟಿಕೆ ಏಳು, ಕತೆ ಓದೋಣ. ಮಂಜಣ್ಣ ಕತೆ. ಕತೆಗೆ ಸಂಬಂಧಿಸಿದ ಪ್ರಶ್ನೆಗಳು. ಈ ಕಥೆಯ ಬಗ್ಗೆ ನಿಮ್ಮ ಗೆಳೆಯರೊಂದಿಗೆ ಗುಂಪಿನಲ್ಲಿ ಚರ್ಚಿಸು. ಪ್ರಶ್ನೆ: ಈ ಕಥೆಯಲ್ಲಿ ಬರುವ ಪಾತ್ರಗಳಾವುವು ಬರೆ. ಕಥೆಯಲ್ಲಿ ಬರುವ ಪಾತ್ರಗಳು ಮಂಜಣ್ಣ, ಲವಾಕುಶ, ವಾಲ್ಮೀಕಿ, ಗುರು. ಪ್ರಶ್ನೆ: ಈ ಕಥೆಯಲ್ಲಿ ನಿನಗೆ ಇಷ್ಟವಾದ ಪಾತ್ರದ ಬಗ್ಗೆ ಹೇಳು. ಆ ಪಾತ್ರ ನಿನಗೆ ಇಷ್ಟವಾಗಲು ಕಾರಣವನ್ನು ಬರೆ. ಮಂಜಣ್ಣ. ಮಂಜಣ್ಣ ವಯಸ್ಸಾದ ವ್ಯಕ್ತಿ, ಆದರೆ ಅವರ ದಿನ ಕಾಯಕದ ಮಧ್ಯೆ ಬಿಡುವು ಮಾಡಿಕೊಂಡು ಸಂಜೆ ಹೊತ್ತು ಮಕ್ಕಳಿಗೆಲ್ಲರಿಗೂ ಕಥೆಯನ್ನು ಹೇಳಿ ಖುಷಿ ಪಡಿಸುತ್ತಿದ್ದ. ದಿನವೂ ಹೊಸ ಹೊಸ ಕಥೆಗಳನ್ನು ಹೇಳುತ್ತಿದ್ದರಿಂದ ಮಂಜಣ್ಣ ಎಂದರೆ ನನಗೆ ಇಷ್ಟ. ಈ ಕತೆಗೆ ಇಟ್ಟಿರುವ ಹೆಸರು ಕತೆಗಾರ ಮಂಜಣ್ಣ. ಈ ಹೆಸರು ಈ ಕತೆಗೆ ಸೂಕ್ತವಾಗಿದೆಯೇ? ಇದರ ಕುರಿತು ನಿನ್ನ ಶಿಕ್ಷಕರೊಂದಿಗೆ ಚರ್ಚಿಸು. ಚಟುವಟಿಕೆ ಎಂಟು, ಪುಸ್ತಕ ಓದೋಣ, ಜಾಣರಾಗೋಣ. ನಿಮ್ಮ ಶಾಲೆಯ ಗ್ರಂಥಾಲಯದಿಂದ ಕತೆ ಅಥವಾ ಕವಿತೆ ಅಥವಾ ನಾಟಕಕ್ಕೆ ಸಂಬಂಧಿಸಿದ ಪುಸ್ತಕ ಪಡೆದು ಓದಿ ಕೆಳಗಿನ ಅಂಶಗಳನ್ನು ಬರೆ. ಓದಿದ ಪುಸ್ತಕದ ಹೆಸರು ಮಹಾಭಾರತ. ಕತೆ ತುಣುಕಿನ ಹೆಸರು ವೀರ ಅಭಿಮನ್ಯು. ಓದಿದ ಪುಸ್ತಕದಲ್ಲಿರುವ ಪುಟಗಳ ಸಂಖ್ಯೆ ಇನ್ನೂರೈವತ್ತು. ಓದಿದ ಪುಸ್ತಕದಲ್ಲಿ ನಿನಗೆ ಇಷ್ಟವಾದ ಒಂದು ಪಾತ್ರವನ್ನು ಹೆಸರಿಸಿ ಕಾರಣ ತಿಳಿಸು. ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯು, ಕಾರಣ ಅವನು ವೀರ, ಶೂರ, ಪರಾಕ್ರಮಿ. ಚಟುವಟಿಕೆ ಒಂಬತ್ತು, ಕವಿತೆ ಓದೋಣ, ಅರ್ಥ ತಿಳಿಯೋಣ. ಕವಿತೆ ಬೆಳಗು. ದ ರಾ ಬೇಂದ್ರೆಯವರ ಕವನದ ಆಯ್ದ ಸಾಲುಗಳನ್ನು ನೀಡಲಾಗಿದೆ.
ನಿನಗಿಷ್ಟವಾದ ಕವಿಯ ಯಾವುದಾದರೊಂದು ಕವಿತೆಯನ್ನು ಇಲ್ಲಿ ಬರೆದು ಆ ಕವಿತೆ ನಿನಗೆ ಏಕೆ ಇಷ್ಟವಾಯಿತು ಎಂದು ನಿನ್ನ ತರಗತಿಯಲ್ಲಿ ಹೇಳು. ನನಗೆ ಇಷ್ಟವಾದ ಕವಿತೆ ಕನ್ನಡಮ್ಮನ ಹರಕೆ. ಇದನ್ನು ಬರೆದಿರುವವರು ಕುವೆಂಪುರವರು. ನನಗೆ ಈ ಕನ್ನಡಮ್ಮನ ಹರಕೆ ಕವಿತೆ ಇಷ್ಟವಾಗಲು ಕಾರಣ ರಾಷ್ಟ್ರಕವಿ ಕುವೆಂಪುರವರು ಕನ್ನಡ ನಾಡು, ಕನ್ನಡ ನುಡಿ ಹಾಗೂ ಈ ನಾಡಿಗೆ ನಾವು ಸಲ್ಲಿಸುವ ಸೇವೆ ಕುರಿತು ವಿವರಿಸಿದ್ದಾರೆ. ಎಂದೆಂದಿಗೂ ಕನ್ನಡಕ್ಕಾಗಿ ಹೋರಾಡು, ಕನ್ನಡವನ್ನು ರಕ್ಷಿಸು ಮತ್ತು ಕನ್ನಡಕ್ಕಾಗಿ ಕೆಲಸ ಮಾಡು ಎನ್ನುತ್ತಾರೆ. ತಾಯಿಯ ಜೋಗುಳದ ಹರಕೆದು ಈ ಕನ್ನಡವನ್ನು ಮರೆಯದಿರು, ನೀನು ಮರೆತರೆ ತಾಯಿಯನ್ನು ಮರೆತಂತೆ ಎನ್ನುತ್ತಾರೆ. ಈ ನಮ್ಮ ಕನ್ನಡ ನಾಡು, ಕನ್ನಡ ನುಡಿ ತಾಯಿಯ ಹಾಲಿನಂತೆ ರುಚಿ. ಬಾಯಿಯಲ್ಲಿ ಕನ್ನಡ ನುಡಿ ನುಡಿದರೆ ಸವಿಜೇನು ಬಾಯಿಯಲ್ಲಿ ಇದ್ದಂತೆ ಎನ್ನುತ್ತಾರೆ. ಕವಿ ದೀನತೆಯಿಂದ ಕನ್ನಡಮ್ಮನ ಹರಕೆಯನ್ನು ಮರೆತಿರು ಕಂದ ಚಿನ್ನ ಎಂದು ಹೇಳುತ್ತಾ, ಮರೆತೆಯಾದರೆ ನೀನು ಮರೆತಂತೆ ನನ್ನನ್ನು ಎನ್ನುತ್ತಾ ಎಂದೆಂದಿಗೂ ನೀ ಕನ್ನಡಕ್ಕಾಗಿ ವೀರನಾಗಿ ಹೋರಾಡು ಎಂದು ಈ ಕವನದಲ್ಲಿ ಓದುಗರಿಗೆ ಕವಿ ಕರೆ ನೀಡಿದ್ದಾರೆ. ಚಟುವಟಿಕೆ ಹತ್ತು. ಈ ಸುದ್ದಿಯನ್ನು ಓದೋಣ. ಕಾನನದ ರಸ್ತೆಯಲ್ಲಿ ಎಂಟು ಕಿಲೋಮೀಟರ್ ಬಸ್ ಹಿಮ್ಮುಖ ಚಾಲನೆ ಮಾಡಿದ ಚಾಲಕ. ಸುದ್ದಿ ಸುದ್ದಿ ಸುದ್ದಿಗೆ ಸಂಬಂಧಿಸಿದ ಪ್ರಶ್ನೆಗಳು. ಈ ಘಟನೆಯನ್ನು ಕುರಿತು ತರಗತಿಯಲ್ಲಿ ಚರ್ಚಿಸು. ಪ್ರಶ್ನೆ: ಚಾಲಕನ ನಿರ್ಧಾರವನ್ನು ಕುರಿತು ನಿನ್ನ ಅಭಿಪ್ರಾಯವೇನು? ಚಾಲಕನ ನಿರ್ಧಾರ ತುಂಬಾ ಒಳ್ಳೆಯ ನಿರ್ಧಾರವಾಗಿದೆ. ಪ್ರಶ್ನೆ: ಚಾಲಕನ ಜಾಗದಲ್ಲಿ ನೀನಿದ್ದರೆ ಏನು ಮಾಡುತ್ತಿದ್ದೆ ಎಂಬುದನ್ನು ಯೋಚಿಸಿ ಹೇಳು. ನಾನು ಚಾಲಕನ ಹಾಗೆ ಮಾಡುತ್ತಿದ್ದೆ. ಈ ಘಟನೆಯನ್ನು ಓದಿದ ನಂತರ ಇಂತಹುದೇ ಅಸಾಮಾನ್ಯ ಸಾಹಸ ಮಾಡಿದ ಯಾವುದಾದರೂ ಒಂದು ಸುದ್ದಿಯನ್ನು ಸಂಗ್ರಹಿಸಿ ಅದರ ಬಗ್ಗೆ ನಿನ್ನ ಸಹಪಾಠಿಗಳೊಂದಿಗೆ ಚರ್ಚಿಸಿ ಚರ್ಚೆಯ ಮುಖ್ಯಾಂಶಗಳನ್ನು ಇಲ್ಲಿ ಬರೆ. ಘಟನೆ: ಹುಬ್ಬಳ್ಳಿ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿ ಆದಿತ್ಯ ಮಲ್ಲಿಕಾರ್ಜುನ ಶಿವಳ್ಳಿ ನೀರಿನಲ್ಲಿ ಮುಳುಗುತ್ತಿದ್ದ ಮೂವರನ್ನು ಕಾಪಾಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತರ ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿಯ ದಿನ ಶಿರಸಿ ಬಳಿಯ ಮೋರೆಗಾರ ಜಲಪಾತಕ್ಕೆ ತೆರಳುತ್ತಿದ್ದ ಸಂದರ್ಭದಲ್ಲಿ ಇಪ್ಪತ್ತೈದು ಅಡಿ ಮತ್ತು ಮೂವತ್ತೈದು ಅಡಿ ಆಳ ಇರುವ ಜಲಪಾತದ ಗುಂಡಿಯಲ್ಲಿ ಮುಳುಗುತ್ತಿದ್ದ ಮೂವರನ್ನು ಆದಿತ್ಯ ರಕ್ಷಿಸಿದ. ರಾಜ್ಯ ಸರ್ಕಾರ ಆದಿತ್ಯನಿಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಹೊಯ್ಸಳ ಶೌರ್ಯ ಪ್ರಶಸ್ತಿ ನೀಡಿದೆ. ಯೋಜನೆ: ನಿನಗೆ ಇಷ್ಟವಾಗುವ ಪರಿಸರದ ಚಿತ್ರಗಳನ್ನು ಸಂಗ್ರಹಿಸಿ ಒಂದು ಡ್ರಾಯಿಂಗ್ ಶೀಟ್ನಲ್ಲಿ ಅಂಟಿಸಿ ಅದಕ್ಕೊಂದು ಶೀರ್ಷಿಕೆ ನೀಡು. ನನ್ನ ಕಲಿಕೆ ಹೀಗಿದೆ.